Friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಮತ್ತು ಒಂದು ಫೈವ್ ಡೇಸ್ ಲೀವ್ ಇದೆ ನನ್ನ ಮಗಳಿಗೆ, ಅದಕ್ಕೋಸ್ಕರ ಇವತ್ತು ಊರಿಗೆ ಹೋಗೋಣ ಅಂತ ಇದ್ದೀನಿ. ಆಟೋ ಬುಕ್ ಮಾಡಿದ್ದೀನಿ, ಆಟೋ ಬರುತ್ತೆ, ಹೊರಡಬೇಕು. ಮತ್ತು ರೈಲ್ವೆ ಸ್ಟೇಷನಲ್ಲಿ ಮತ್ತು ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಸದ್ಯಕ್ಕೆ ಬಾಯ್. ಕಾಂತಾರ ಪಾರ್ಟ್ ಟು ಫಿಲ್ಮಿಗೆ ಇವರು ನಮ್ಮ ಅತ್ತಿಗೆ, ನಮ್ಮಣ್ಣ, ನಮ್ಮಿಬ್ಬರು ನಮ್ಮ ಅಣ್ಣನ ಇಬ್ಬರು ಮಕ್ಕಳು ಎಲ್ಲ ಹೋಗಿದ್ರು. ಕಾಂತಾರ ಫಿಲಮ್ ನೋಡ್ಕೊಂಡು ಬಂದಾದ್ಮೇಲೆ ನನ್ನ ಪಾಪ ಯಾವ ಥರ ಆಡ್ದ ಅಂತ ಹೇಳ್ಬಿಟ್ಟು ನನ್ನ ಲಾಸ್ಟಿಗೆ ಗ್ಲಿಮ್ಸ್ ಹಾಕಿದ್ದೀನಿ, ನೋಡಿ ಚೆನ್ನಾಗಿದೆ. ಮುಚ್ಕೊಂಡು ಕೊಡ್ತೀಯಾ? ಟ್ರೈನಲ್ಲಿ ರೈಲ್ವೆ ಸ್ಟೇಷನ್ ಬಂದು ರೀಚ್ ಆಗಿದ್ದೀವಿ ಇವಾಗ. ಇವಾಗ ಒಳಗಡೆ ಹೋಗೋದಕ್ಕೊಂದು ಕಾರ್ ಹುಡುಕ್ತಾ ಇದ್ದೀವಿ, ಕಾರ್ ಸಿಗ್ತಾ ಇಲ್ಲ. ಎಲ್ಲಿ ಸಿಗುತ್ತೋ ಗೊತ್ತಾಗ್ತಿಲ್ಲ, ಹುಡುಕ್ತಾ ಇದ್ದೀವಿ. ಇಲ್ಲೇ ಬರೋದು ಯಾವಾಗ್ಲೂ ಕಾರೆಲ್ಲ. ಇವತ್ತೇನೋ ಇವತ್ತು ಬಂದಿಲ್ಲ, ನೋಡ್ಬೇಕು. ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಕಾರ್ ಬರೋಕ್ಕೂ ಹೊರಡ್ಬೇಕು. ಎಲ್ಲಿದೆ?
ಭಾರತ್ ಎಕ್ಸ್ಪ್ರೆಸ್ ಕೆಎಸ್ಆರ್ ಬೆಂಗಳೂರು ನಿಲ್ದಾಣದಿಂದ ಬೆಳಗಾವಿ ನಿಲ್ದಾಣದ ತನಕ ಹೋಗುವ ಗಾಡಿ ಸಮಯ.
ಇಲ್ಲಿ ನೋಡು, ಆ ಮಾಡು
यात्रियों कृपया ध्यान दीजिए, गाड़ी संख्या।
ಮಾಡು. ಏನಿಲ್ಲ, ಹಂಗೆ ಹೇಳ್ರಿ. ಪಾಪ ಎಂತಕ್ಕೆ ಬರೋದು ಮತ್ತೆ? ಎಲ್ಲಿ ಪಾಪ? ಓ ಆ ನಾ ಬರೋದ್ರೊಳಗೆ ನಮ್ಮಮ್ಮ ಮಕ್ಕಳಿಗೆಲ್ಲ ದೃಷ್ಟಿ ತೆಗೆದ್ರು. ಅಲ್ಲಿನಾ? ಎಲ್ಲಿ? ಎಲ್ಲೆ? ಅದ್ರೊಳಗೆ ಎಲ್ಲೇ ನೀನು ನೋಡಿದೆ? ಪಲ್ಲಿ ಅಂತೆ. ಅಯ್ಯೋ, ಅವಳು ಫುಲ್ ಪಂಚರ್. ಕಿವಿ ನೋವು, ಕಿವಿ ನೋವು, ಕಿವಿ ನೋವು. ದೇವರೇ, ಭದ್ರಾವತಿಯಿಂದ ಇಲ್ಲಿ ತನಕನೂ ಕೊರಗಿದ್ದೆ ಅವಳು. ಹತ್ತತ್ತತ್ತಿಟ್ಲು. ಆ ಓ ಲೈಟಿ ಯಾರು ಬಂದಿದ್ದಾರೆ? ಹೌದಾ? ಅಯ್ಯೋ ದೇವ್ರೆ, ಒಳ್ಳೇದಾಯ್ತು.
ಡಿಸ್ಕಸ್ ಮಾಡುವಾಗ ಸರ, ಇಲ್ಲಿ ಇಲ್ಲಿ ನಾಲ್ಕು ಜನ ನೀವು ಒಬ್ರನ್ನ ಸೇಫ್ ಮಾಡೋದು ಅಂತ ಹೇಳಿ ನಾಲ್ಕು ಜನ ಅಲ್ಲಿ ರೂಮ್ ಹೋದ ಸರ್.
ನಮ್ಮ ಮಕ್ಕಳೆಲ್ಲ ಫೋನಲ್ಲಿ ಬ್ಯುಸಿ.
ಅಲ್ಲಿ ಹೋಗೋದು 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 ಹೋಗೋದನ್ನ ಸರ್, ಯಾರ್ದು ಸ್ವಲ್ಪ ಡಿಸ್ಕಸ್ ಎಲ್ಲಾರ್ದು ಸ್ವಲ್ಪ ಮಾತಾಡೋದು ಕಡಿಮೆ ರೀ.
ನನ್ನ ಮಗಳು ಬಿಗ್ ಬಾಸ್ ನೋಡ್ತಾ ಇದ್ದಾಳೆ. ಬಿಗ್ ಬಾಸ್ ಇವತ್ತು ನೋಡಲೇಬೇಕು ಪಾಪ. ರಕ್ಷಿತನ ಕಡೆ ಸಪೋರ್ಟ್ ನಾನು.
ಸುನೀಲ್ ಬಂದವನ ಏನು ವಿಚಾರ ಏನು ಅಂದವನು ಜಾನ್ವಿ ಮ್ಯಾಮ್, ಜಾನ್ವಿ ಮ್ಯಾಮ್, ಜಾನ್ವಿ ಮ್ಯಾಮ್ ಅಂತ ಅನ್ಕೋತ ಕೂತ್ರು ಸರ್.
ಆ ಅಶ್ವಿನಿಗೆ ಜಾನುಗೆ ಒದ್ದು ಓಡಿಸ್ಬೇಕು. ನಮ್ಮ ಪಾಪ ಹೀರೋ, ನಮ್ಮ ಪಾಪ ಹೀರೋ ಆಗಿದ್ದಾನೆ.
ಕೂಡ ಅಲ್ಲಿ ನನ್ನ ಆಪ್ಷನ್ ಇದ್ದಿದ್ದು ಎರಡೂ ತಂಡ, ಚಂದ್ರಣ್ಣ ತಂಡ ಮತ್ತೆ ಗಿಲ್ಲಿ ತಂಡ ಅಂತ ಬಂದಾಗ ನನ್ನ ಮನಸ್ಸಲ್ಲಿ ಬಂದಿದ್ದು ಗಿಲ್ಲಿ ತಂಡನೇ.
ಬೇಬಿ ಪಾಪು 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 ಹೀರೋ, ಪಾಪು ಹೀರೋ, ಪಾಪು ಹೀರೋ,
ಅದನ್ನ ನಾನು ಬಿಗ್ ಬಾಸ್ಗೂ ಕೂಡ ಆಪ್ಷನ್ ಹೇಳಿರ್ತೀನಿ. ಯಾಕೆ ಅಂದ್ರೆ ಇಲ್ಲಿ ಆಟ ಅಂತ ಬಂದಾಗ ನಾವು ಈ ಜಾನ್ವಿ ಇದಾರೆ ಅಥವಾ ಇನ್ನೊಬ್ರು ಇದಾರೆ ಅಂತ ಹೇಳಿ ಅವ್ರ ಕಡೆ ವಾಲುವಂಥದ್ದಲ್ಲ.
ಪಾಪು ಹೀರೋ. ಏ ಏ ಏ
ಯಾರು ಕರೆಕ್ಟ್ ಆಗಿ ಅಲ್ಲಿ ಅವ್ರ ಶ್ರಮನ ಹಾಕಿರ್ತಾರೆ ಅಲ್ಲಿ.
ತುಳಿದ್ಲ ಅದಕ್ಕೆ? ಹೌದಾ? ಎರಡು ಕೋಳಿ ಸಾಕ್ತಾ ಇರೋದು ಅಲ್ಲ ಬಂಗ್ರ? ಓಯ್ you.
ಅಂತ ಆಪರೇಷನ್ ಆಗಿದೆ ಕೊನೆಗೆ, ಅದೇ ಗುಣ ಆಯಿತು. ಅವರು ಇವತ್ತಿಗೂ ಚೆನ್ನಾಗಿದ್ದಾರೆ.
ಸ್ಟವ್ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ನಮ್ಮದು ಮೂರು ಒಲೆದಿತ್ತು,
ರೇಷ್ಮಾ ಗಂಡ
ಈ ತಂದೆ ಚೆನ್ನಾಗೇ ಇದ್ರು, ಹಾರ್ಟ್ ಅಟ್ಯಾಕ್ ಆಗಿದೆಯಲ್ಲ ತಂದೆ.
ಇವಾಗ ನಾಲ್ಕು ಒಲೆದು ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇವಾಗ ಹೊಸ್ದಾಗಿ ತರಿಸಿದ ಅಣ್ಣ,
ಸತ್ತ ಆಗಿದ್ದಾರೆ ಹಿಂದೆ.
ಮಾತಾಡ್ತಾ ಇಲ್ಲ, ಮನೆಯಿಂದ ಮಾತಾಡ್ತಾ ಹೋಗಿದ್ದಾರೆ ಆಸ್ಪತ್ರೆ ಬಂದು.
ಅದನ್ನೆಲ್ಲ ತೆಗಿತಾ ಇದ್ದಾನೆ ಇವಾಗ. ತೆಗೆದು ಇದನ್ನು ಇವಾಗ ಫಿಕ್ಸ್ ಮಾಡ್ತೀವಿ.
ಅಲ್ಲ, ಬಾತ್ರೂಮಿಗೆ ಹೋದ್ಸರಿ ಶಿವಮೊಗ್ಗದಲ್ಲಿ ಹೋದವ್ರು ಹಾರ್ಟ್ ಅಟ್ಯಾಕ್ ಆದವ್ರು ಯಾರದು?
ಚಿಕ್ಕಪ್ಪ ಪೆಟ್ರೋಲ್ ಬಂಕ್ ಇದೆ, ನಾಗೇಶಲ್ಲಪ್ಪ, ವೆಂಕಟೇಶನಪ್ಪ, ವೆಂಕಟೇಶನಪ್ಪ.
ಇವರು ನಾಗೇಶ್ ಅಣ್ಣ. ಹಾಂ, ಇನ್ನೊಬ್ರು ಇನ್ನೊಬ್ರು
ನಾನಿದ್ದೆ ಜೊತೆಯಲ್ಲಿ, ನಾನು ಎಲ್ಲ ಕಾಯ್ತಾ ಇದ್ದೀನಿ, ನಾನೇನು ಕಾಯ್ತಾ ಇದ್ದೀನಿ,
ಹಾಂ, ನೀನಿದ್ದೆ ಅಂತಾರೆ ಅವ್ರು ಬಾಂಬೆ ಏನೋ ಹೊಂಟಿದ್ರಂತಲ್ಲ.
ಅಲ್ಲೊಂದು ಟೇಬಲ್ ಚೇಂಜ್ ಮಾಡಬೇಕು.
ಅವರಿಲ್ಲ.
ಫಸ್ಟ್ ಒಂದು ಗಾಜಿನ ಟೇಬಲ್ ಇತ್ತು, ಅದು ಇವಾಗೆಲ್ಲ ಮನೆ ಕೆಲಸ ಏನೋ ಫಿನಿಶಿಂಗ್ ಆಗಿಲ್ಲ, ನಮ್ಮದೇನೋ ಭಾರಿ ಕೆಲಸ ಇದೆ. ಅದಕ್ಕೋಸ್ಕರ ಅದೇ ಕಬ್ಬಣದೇ ಟೇಬಲ್ ಇಟ್ಟಿದ್ದೀನಿ ಎಮರ್ಜೆನ್ಸಿಗೆ.
ಓ ಓ ಓ ಓ ಓ.
ಮನೆದೆಲ್ಲ ಕರೆಕ್ಟಾಗಿ ಕೆಲಸ ಮುಗ್ದಾದ್ಮೇಲೆ ಅಲ್ಲಿ ಟೇಬಲ್ ಫಿಕ್ಸ್ ಮಾಡಬೇಕು.
ಮೂರು ಹಚ್ಬೋದು, ಹಚ್ಬಾರ್ದು ಅಂತ ಏನಿಲ್ಲ, ಒಟ್ಟಿಗೆ ಮೂರು ಹಚ್ಬಾರ್ದು ಅಂತ ಹೇಳ್ತಾರೆ.
ಈಗ ಇದೆ ನಾಲ್ಕು ಒಲೆ ಇದು. ಅದಕ್ಕೆ ಈಗ ನೀವು ಅಡುಗೆ ಮಾಡ್ಕೊಳಕ್ಕೆ.
ಇಲ್ಲ, ಈ ಮನೆ ಚೆನ್ನಾಗೈತೆ
ಬಾತ್ರೂಮಿಗೆ ಸಾಕು ಸಾಕು.
ನೋಡಿ ನೋಡ್ರಿ ಒಂದ್ಸರಿ ನೀವು ನೋಡಿ. ಸರ್ಕ ಮನೆ, ಸರ್ಕ ಮನೆ,
ವಾಸನೆ ಗೀಸನೆ ಬರಲ್ಲ, ವಾಸನೆ ಗೀಸನೆ ಬರಲ್ಲ,
ನಾವು ಅಲ್ಲಿ ರೂಮಲ್ಲಿ. ಇಲ್ಲ ಇಲ್ಲ,
ಸರ್ಕ ಮನೆ ಸುಡತ್ತಿದು ಸುಡತ್ತಿದ್ದು ಸುಮ್ಮನೆ ಮುಟ್ಕೊಡ್ರಿ.
ಸಾಕು ಸಾಕು.
ಅದು
ಇಲ್ಲ,
ಹಾಂ ಅಣ್ಣ, ಹಾಂ.
ಇಲ್ಲ ಅಲ್ಲಿಂದ
ಖುಷಿ ಆಗ್ತಿದೆ.
ಹೌದು ಹೌದು.
ಅಮ್ಮೋದು ಕೈ ಕುಯ್ಯತ್ತೆ ಅಮ್ಮೋ, ಕೆಳಗಡೆದ ವೈಯರ್ ಕೈ ಕೈ ಕುಯ್ಯತ್ತೆ.
ಏ, ಈ ಕಡೆ ಬಾ. ಅಪ್ಪು ಅಪ್ಪು, ನೀವು ಆ ಕಡೆ ಹೋಗಿ ಈ ಕಡೆ ಬರ್ಬೇಡ್ರಿ. ಇಲ್ಲ ಇಲ್ಲ ಇಟ್ಟಿದ್ದೀನಿ ಇಲ್ಲಿ
ಏ ಕಸ ಮಾಡ್ಬಿಡ್ರು. ಅದ್ರೊಳಗೆ
ಏ, ಕಾಲು ಕಾಲು ಬಿಡಕ್ಕೆ ಹೋಗ್ಬೇಡ, ಕಾಲು ಸುಟ್ಕೊಂಡೆ ನೀನು.
ಇದು ತಗೊಳ್ತೀರಾ ಇದು?
ಅದೆಲ್ಲ ಏನೋ ಸೆಲ್ಫ್ ಮಾಡಿಲ್ಲ ಸರಿಯಾಗಿಲ್ಲ, ರೆಡಿ ಮಾಡ್ಕೊಳ್ಬೇಕು ನಾವು. ಹಂಗಂಗೆ ಮಾಡ್ಕೊಂಡು ಹಂಗಂಗೆ ಇಟ್ಕೊಂಡಿರೋದು.
ನಮ್ಮ ಹಳೇದು
ಇಲ್ಲೆಲ್ಲ ಡೋರ್ ಬರುತ್ತೆ.
ಎಲ್ಲ ಹಳದು.
ಏ ಕಸ ಮಾಡ್ತೀರಲ್ಲ.
ಅದೆಂತದು?
ಮದ್ವೆ ಗಂಡ ತೀರೋಳು ಮದ್ವೆ ಕುಂದ
ಯಾರು?
ಹಾಂ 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 ಹೌದಾ? ಯಾಕೆ, ಏನಾಗಿತ್ತು?
ಎರಡು
ಅಲ್ಲ, ಇವರು ಎಲ್ಲಿದ್ದಾರೆ? ನಿಮ್ಮ ಚಿಕ್ಕಪ್ಪ ನಾಗೇಶ ನಮ್ಮ ಫ್ರೆಂಡ್
ಸರು ಸರು ಸರು.
ಯಾವಾಗಲೂ ಫಸ್ಟ್ ಹೋಗಿದ್ದು ಅವರು, ಫಸ್ಟ್ ಹೋಗಿದ್ದು ಅವರು.
ಹೋಗ್ಬಿಟ್ರಾ? ಏ ಕಾಲು ಸುರತ್ನಾಗ ಅವ್ರು ಗಡ್ಡ ಬಿಟ್ಟಿದ್ರಲ್ಲ, ಫುಲ್ ಗಡ್ಡ ಬಿಟ್ಟಿದ್ರಲ್ಲ, ಅವ್ರು ಕೊಟ್ಟು ಟಿ ಶರ್ಟ್ ಇನ್ನೂ
ನನ್ನ ಫ್ರೆಂಡ್ ಒಂದ್ಸರಿ ಬಂದು ಹೋಗಿದ್ರು.
ಚಪ್ಪಲಿ ಹಾಕೊಂಡ್ ಬಾ, ಚಪ್ಪಲಿ
ನನ್ನ ಹತ್ರ ಐತೆ. ನೀರು ಟಿ ಶರ್ಟ್ ಪಟ್ಪಟ್ಟೆ ಬಾಂಬೆಯಿಂದ ಇಲ್ಲಿ, ಬಾಂಬೆಯಿಂದ ಇಲ್ಲಿ ಬಂದ್ರಲ್ಲ.
ಇನ್ನೊಂದು ಕ್ರ್ಯಾಕ್ ಜಾಕ್ ಬಿಸ್ಕತ್ ಥರ ಚಿಕ್ಕ ಚಿಕ್ಕ ಇದೆ, ಚೌಕ ಬಿಸ್ಕತ್ ಥರದ್ದು.
ಹಾಂ.
ಅದು ನೀವು ಹಾಕ್ತಾ ಏನು ನಂಗೆ ಅನ್ಸುತ್ತೆ, ಒಂದು ಮೂವತ್ತು ವರ್ಷದಿಂದ ಆಗ್ತಾ ಇದ್ದೀವಿ, ಮೂವತ್ತು ನಲ್ವತ್ತು ವರ್ಷದಿಂದ ಆಗ್ತಾ ಇದ್ದೀವಿ. ನಮ್ಮ ಅಪ್ಪ ತಂದು ತಂದಿತ್ತು ವಿಮಲ್ನವರು ಚೌಕ ಕ್ರ್ಯಾಕ್ ಜಾಕ್ ಬಿಸ್ಕತ್ ಥರ ಚೌಕ.
ಓ, ನಾಗೇಶ್ ತೀರೋಗ್ಬಿಟ್ರಾ?
ಅವರು
ಬಂದರೆ ನನ್ನ ಹತ್ರ ಒಬ್ಬರು ಅಂತ ತಿರ್ಗತ್ತೆ. ಹಾಂ, ಬಾ ಹರೀಶ್ ಹೋಗೋಣ. ಹೆಂಗಿದ್ದು ಗೊತ್ತಾ, ಒಳ್ಳೆ ಹೀರೋ ಹೀರೋ ಇದ್ದಂಗೆ ನನಗೆ ನಾಗೇಶ್.
ಪೂಜೆ ಮಾಡ್ತಿದ್ದಾರೆ ಗ್ಯಾಸ್ಗೆ.
ಏ ಬಿದ್ದಿದ್ದೆ ಕಾಲ್ ತಗ ಈ ಕಡೆ ಬಾ, ಹೋಯ್ತದೆ.
ಸೊ ಅದು ಇವಾಗ ಹಾಲು ಉಕ್ಸೋಣ ಅಂತ ಹೇಳ್ಬಿಟ್ಟಿದ್ದೀವಿ, ಹಾಲು ಉಕ್ಸ್ತೀವಿ ಇವಾಗ.
ಮತ್ತೆ ಇಂಜೆಕ್ಷನ್ ಕೊಡ್ತಾರೆ.
ಏನಕ್ಕೆ ಎಷ್ಟು ಹತ್ತೊಂಬತ್ತಲ್ಲ ಹತ್ತೊಂಬತ್ತಲ್ಲ
ಹಾಂ ಹಾಂ ಅಣ್ಣ.
ಒಂದು ವರ್ಷ ಗ್ಯಾರಂಟಿ ಆಯಿತಾ?
ಹಾಂ ಹಾಂ ಸರಿ ಅಣ್ಣ.
ಏನಾದ್ರೂ ರಿಪೇರಿ ಮಾಡಿಕೊಡ್ತೀವಿ.
ಹಾಂ ಸರಿ ಅಣ್ಣ.
ಇನ್ನೊಂದ್ಸರಿ ಬರ್ತೀನಿ ಆಂಟಿ, ಆಯಿತಾ?
ಅಮ್ಮ
ಇನ್ನೊಂದು ಒಂದು ಲೋಟ ನೀರು ಕೊಡಿ, ಬಂದಿದ್ದ ಹಂಗೆ ಹೋಗೋದು.
ಹ್ಞೂ ನೀರು ಕೊಡ್ರಮ್ಮ, ಬಿಸಿರೈತೆ ನೀರಣ್ಣ, ಯಾವ್ದಾರು ನಡೆಯುತ್ತೆ.
ಯಾವುದಾದ್ರು ಯಾವುದಾದ್ರು ತಣ್ಣೀರು ಸ್ನಾನ ಮಾಡಿ.
ಹ್ಞೂ ಕೂತ್ಕೊಳ್ರಿ ಅಣ್ಣ, ಕೂತ್ಕೊಳ್ರಿ ಕೂತ್ಕೊಳ್ರಿ ಅಣ್ಣ.
ಹದಿಮೂರು ಹದಿಮೂರು ವರ್ಷ ತಣ್ಣೀರು ಸ್ನಾನ ಕಾಯಿಲೆನೇ ಇಲ್ಲಿಲ್ಲ.
ಸುಮ್ಮ ಎಂತ ಹೇಳು,
ಹ್ಞೂ ಹ್ಞೂ
ಕಾಯಿಲೆ ಅಂತ ಅಲ್ಲ, ಅದು ಸ್ನಾನ ಮಾಡಿದ್ದು. ನೀರು ಯಾರು ಕಾಯಿಸ್ತಾರೆ ಅನ್ನೋ ಆಲಸ್ಯ, ಸೋಮಾರಿತನ.
ಹಾಂ
ಎಂತ ನೀವೇನು ಇಟ್ಕೊಳ್ಳಲ್ಲ ಏನಿಲ್ಲ. ನಂಬರ್ ನಾ ಹೇಳಿದೆ, ಇದು ಫೋನ್ ಅಂಗಡಿಗೆ ಹೋಗ್ಬಿಟ್ಟು ಆ ಸಿಮ್ಮಿಗೆ ನಂಬರೆಲ್ಲ ಆ್ಯಡ್ ಮಾಡಿಸ್ಕೊಳ್ರಿ ಅಂದೆ, ಅದು ಮಾಡಿಲ್ಲ.
ಈಗ ಎಲ್ಲೈತೆ ಮೊಬೈಲ್?
ಮೊಬೈಲ್ ಕೂಡ
ನೋಡು, ಅವನಿಂದ ಅವನು ಹಠನೇ. ಆಮೇಲೆ
ಇದು ಲೈಟ್ರ್ ಎಲ್ಲೈತೆ?
ಲೈಟ್ ಅದಕ್ಕೆ ನೋಡ್ಕೋಬೇಕಿತ್ತು ನೀವು ಅದು ಹೆಂಗೆ ಅಂತ.
ಪಕ್ಕದ ಪಕ್ಕದೈತಲ್ಲ ಅಲ್ಲಿ, ಅಲ್ಲಿ ಲೈಟ್ ಕೊಟ್ಟಿಲ್ವಾ?
ಅದು ನಮ್ದು ಹಳೇದು ಹೊಸ.
ಏ ಏ ಏ ಬೈಕ್ ಹೊಂಟ ಹೊಂಟ
ಇದು ಕಟ್ ಮಾಡ್ಕೊಟ್ರ ಇಲ್ಲಲ್ಲ, ಬೇರೆ ಒಯ್ದು ಕೊಡ್ತೀನಿ ಅನ್ನ.
ಆನ್ ಮಾಡಿದ್ದಾರೆ.
ಅಲ್ಲ, ಏನೋ ಕೊಡ್ತೀನಿ ಅಂತ ಕಟ್ ಮಾಡ್ಕೊಡ್ತೀನಿ ಅಂತ, ನೀವು ಇದು ಸಿಕ್ಸ್ರಿ ಅಂತ.
ಈಗ ಹಾಲು ಉಕ್ಸೋದು,
ಅತ್ಯಾಕೆ ಬರ್ತಾ ಇಲ್ಲ ಅದು?
ಹಾಲು ಉಕ್ಕಿಸ್ತಾ ಇದ್ದೀವಿ.
ಬಂತ ಅದು ಆಮೇಲೆ?
ಸ್ವೀಟ್ ಬರಬೇಕು ಅಷ್ಟೇ. ನಿಮ್ಮ ಪಾಪಣ್ಣ ಎಲ್ಲಿ?
ಹಾಂ, ಈಗಲೇ ಹೇಳ್ಬೇಕು.
ಹೌದೌದು,
ಹಾಂ
ಕೊಡ್ತಾರಂತೆ ಎಂತ ಹೇಳಿ.
ಇದರಲ್ಲಿ ಜಾಸ್ತಿ ವೆಯ್ಟ್ ಇಡಬಾರ್ದು.
ಹಾಂ, ಅದೇ ದೊಡ್ಡದು ಮಾಡೋದಾದ್ರೆ ಅದರಲ್ಲಿ ಇರುತ್ತಾ
ಅದೇ ಅದೇ.
ಅಲ್ಲ, ಇದ್ರ ಮಾಡ್ತೀರಪ್ಪೆ ನೋಡಿ ಇಲ್ಲಿ, ಇದ್ರೊಳಗೆ ಏನೋ
ದೊಡ್ಡ ದೊಡ್ಡ ಪಾತ್ರೆ.
ಮತ್ತೆ ಅದು ವೆಯ್ಟ್
ಮಾಡಿದ್ರೆ ಇದ್ರ
ಅದು
ಕೂಡ ಇಲ್ಲ ಅಣ್ಣ,
ಮಾಡ್ತಾರೆ.
ಹುಬ್ಳಿಯಿಂದ ತಂದಿದ್ದು, ಹುಬ್ಳಿಯಿಂದ.
ಹಾಂ, ಅದೇ ಹುಳ್ಳಿ ತಂದಿದ್ದು
ಹಾಂ, ಅದರದ್ದೇ ಪೈಪ್ ಇಟ್ಟಲ್ಲೇ ಛಿದ್ರ ಆಗಿತ್ತು ಹಂಗೆ.
ಹೋಗ್ಬಿಡ್ತಲ್ಲಪ್ಪಿ ಅದು.
ಇದ್ರ ಅಂದ್ರೆ ಅದು ಯೂಸ್ ಮಾಡಿಲ್ಲ, ಹಂಗೆ ಇಟ್ಟಿದ್ರು ಅಲ್ಲಿ. ಆ ಸಿಮೆಂಟ್ ಧೂಳು ಅದೆಲ್ಲ ಬಿದ್ದು ಹೋಗ್ಬಿಡತ್ತೆ.
ಹಾಂ, ಅದೇ ಅದೇ.
ಈಗ ಜಾಸ್ತಿ ವೆಯ್ಟ್ ಇರೋದೆಲ್ಲ ಇಡ್ಲೇಬಾರ್ದು.
ಫುಲ್ ಹೋಲ್. ಹ್ಞೂ
ಏನು ಅವ್ರು ಡಬಲ್ ಸರ್ ಯಾಕೆ ಹೋಗಿ ಚೆಲ್ಬೇಕು ಚೆಲ್ಬೇಕು
ಯಾವ್ದು ಯಾಕೆ
ಚೆಲ್ಲಿದ್ರೆ ಮತ್ತದು
ಇರಲಿ ಇಲ್ಲ, ಒರ್ಸ್ಕೊಳ್ರಿ.
ಉಕ್ಬೇಕಷ್ಟೇ.
ಉಕ್ಬೇಕಮ್ಮ, ಉಕ್ಬೇಕ್ರಿ,
ಉಕ್ತಲೆ
ಉಕ್ಬೇಕು ಉಕ್ಬೇಕು.
ಫುಲ್ ಚಲ್ಬೇಕು.
ಹೌದು.
ಚಲ್ ತಲುಡಲ್ಲಿ.
Hi friends, next day vlog ಮಾಡ್ತಾಯಿದ್ದೀನಿ ಇವತ್ತು ನಾನು. ನಿನ್ನೆ ನೈಟ್ ನಾನು ನಮ್ಮೂರಿಗೆ ಬಂದೆ. ಎಂಥ ಮಳೆ ಅಂದರೆ ದೇವ್ರೆ, ಅಷ್ಟು ಮಳೆ.
ಬರ್ರಿ ಸುಮಂತೆ, ಸುಮಂತೆ, ಎಲ್ಲಿ ನಿಮ್ಮ ಸ್ನೇಹಿತರು?
ನಮ್ಮ ಕನ್ನಡಿಗರು ಬರಲಿ ಅಂತ.
ಏ ಬೇಡ ಬೇಡ, ಹಂಗೆ ಬೇಡ.
ನಾಯ್ಸ್.
ಹಾಂ.
ಓಕೆ, ಇವಾಗ ನಮ್ಮದು ಟೊಮೆಟೊ ಬಾತ್ ಮಾಡಿದ್ರಮ್ಮ. ಟೊಮೆಟೊ ಬಾತ್ ತಿನ್ಕೊಂಡ್ಬಿಟ್ಟು ಇವಾಗ ಮತ್ತೆ ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾ ಎಂಡಿಂಗ್ ಕೊಟ್ಟಿಲ್ಲ ನಾನು, ಅದಕ್ಕೆ ಎಂಡಿಂಗ್ ಕೊಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಲಾಗ್ ಮಾಡ್ತಾಯಿದ್ದೀನಿ. ಮಳೆ ಅಂದರೆ ಮಳೆ ಏನೋ ನಾನು ಬರೋ ಐಡಿಯಾದಲ್ಲೇ ಇರಲಿಲ್ಲ. ಯಾಕಂದರೆ ಒಂದು ತ್ರೀ ಡೇಸ್ ಲೀವ್ ಅಂತ ತಿಳ್ಕೊಂಡಿದ್ದೆ, ಫೈವ್ ಡೇಸ್ ಲೀವ್ ಆಗಿತ್ತು. ಅದಕ್ಕೋಸ್ಕರ ನಮ್ಮ ಪಪ್ಪ ನಿನ್ನೆ ಬೆಳಗ್ಗೆ ಬೆಳಗ್ಗೆನೇ ಏಳು ಗಂಟೆ ಹಂಗೆ ಫೋನ್ ಮಾಡಿಬಿಟ್ಟಿದ್ರು, ಮಾಡಿ ಬಾ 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 ಅಂತ ಹೇಳ್ಬಿಟ್ಟು.
ನಮ್ಗೆ ಏನಾಗಲ್ಲ, ತಿಂತೀನಿ, ನಂಗೆ ಏನಾಗಲ್ಲ ಅಂತ ಚಾಲೆಂಜ್ ಮಾಡಿ.
ಎಂತ ನಿಜವಾಗ್ಲು.
ಅದಕ್ಕೆ
ಆ ವಿಶ್ವಾಸ ಮುಂದೆ ಯಾವುದೂ ಇಲ್ಲ ಈಶ್ವರಣ್ಣ.
ಒಂದು ನಿಮಿಷ. ಆವಾಗ ಏನಾಯಿತು ಅಂದರೆ, ನಮ್ಮ ಮುನ್ನಣ್ಣ ಅಂತ ಹೇಳ್ಬಿಟ್ಟು ನನ್ನ ದೊಡ್ಡಪ್ಪನ ಮಗ ಇದ್ದಾರೆ, ಅವ್ರ ಫ್ರೆಂಡ್ ಬಂದಿದ್ದರು ಸತೀಶಣ್ಣ ಅಂತ ಹೇಳ್ಬಿಟ್ಟು. ಅವರು ಗ್ಯಾಸ್ ಫಿಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಬಂದಿದ್ದರು. ಹೊಸ ತೊಗೊಂಡಿದ್ದೀವಿ ಇವಾಗ ದೀಪಾವಳಿಗೆ ಗ್ಯಾಸ್ ಬಂದಿದೆ ಅಷ್ಟೇ ಇವತ್ತು. ಸುಮಾರು ದಿನದಿಂದ ತೊಗೊಳ್ಬೇಕು ತೊಗೊಳ್ಬೇಕಂತ ಇದ್ವಿ. ಅಯ್ಯಯ್ಯೋ, ಇವತ್ತು ತೊಗೊಂಡ್ವಿ ಇವತ್ತು ತೊಗೊಂಡ್ವಿ. ಅದೇ ಹೇಳಿದ್ನಲ್ಲ, ಬರೋ ಒಂದು ಐಡಿಯಾನೇ ಇರಲಿಲ್ಲ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ಬರೀ ಸೌಂಡ್ ಇಲ್ಲಿ, ಹ್ಞೂ ನಮ್ಮ ಮಾತಾಡೋಕ್ಕೆ ಬಿಡಲ್ಲ ಇಲ್ಲಿ.
ಹೌದಾ? ಮೊನ್ನೆ ನಾನು ಮಾಡಿದೆ, ನೀವು ಫೋನ್ ಎತ್ತಿಲ್ಲ.
ಹೋಗಲಿ, ಏನು ಗೊತ್ತಾ, ನಾ ಬರೋ ಐಡಿಯಾದಲ್ಲೇ ಇರಲಿಲ್ಲ. ಪಾಪ ಬೆಳಗ್ಗೆನೇ ಫೋನ್ ಮಾಡಿದ್ದಾರೆ ನಿನ್ನೆ ಬೆಳಿಗ್ಗೆ.
ಮೊನ್ನೆ ಈಗ ಫೋನ್ ತೆಗಿದೆ.
ಅದಕ್ಕೆ ನಿನ್ನೆ ನಾನಿಲ್ಲಾಂದರೆ ರಿಸರ್ವೇಷನ್ ಮಾಡಿಸ್ಕೊಂಡೇ ಬರ್ತಾ ಇದ್ದಿದ್ದು. ನಿನ್ನೆ ಒಂದು ರಶ್ ಇತ್ತು ಅಂದರೆ ಟ್ರೈನಲ್ಲಿ, ದೇವರೇ, ನಾನು ನನ್ನ ಮಗಳಿಗೆ ಟಿಕೆಟ್ ಮಾಡಿಸ್ಕೊಂಡೇ ಹೋಗ್ತಿದ್ದೆ. ಜನರಲಲ್ಲಿ ಹತ್ತೋದಾದರೆ ನಾನು ಹಾಗೇನೆ ಕರ್ಕೊಂಡು ಹೋಗ್ತಿದ್ದೆ. ನಂದೊಂದು ಟಿಕೆಟ್ ಮಾಡಿಸ್ಕೊಂಡು ಅವಳಿಗೆ ಟಿಕೆಟ್ ಮಾಡಿಸ್ತಿರ್ಲಿಲ್ಲ. ನಿನ್ನೆ ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ರಿಸರ್ವೇಷನ್ ಮಾಡಿಸಿಲ್ಲ ಅನ್ನೋದೊಂದು ಕಾರಣ ಅದಕ್ಕೆ. ಯಾಕಂದರೆ ಮತ್ತಿಲ್ಲ ಅಂದರೆ ಜನಗಳು ನಮ್ಮನ್ನು ಸಾಯಿಸ್ಬಿಡ್ತಾರೆ ಅಲ್ಲಿ. ಯಾಕಂದರೆ ಅವಳನ್ನ ಎತ್ತು ಕೂರಿಸ್ಕೊಳ್ರಿ, ಅವಳನ್ನ ಎತ್ತು ಕೂರಿಸ್ಕೊಳ್ರಿ, ಸರ್ಸ್ರಿ ಮಾಡಿರಿ, ಹಾಗೆ ಹೀಗೆ ಅಂದ್ಕೊಂಡು ತಲೆ ರಾಮಾಯಣ ಹಿಡಿದು ಹೋಗ್ಬಿಡುತ್ತೆ ನನಗಂತೂ.
ಯಾರಿಗೆ? ಹೌದಾ?
ಅದಕ್ಕೆ ಅವಳಿಗೂ ಒಂದು ಟಿಕೆಟ್ ಮಾಡಿಸ್ಕೊಂಡ್ಬಿಟ್ಟು ನಿನ್ನೆ ನಾನು ಬಂದಿದ್ದು.
ಹಾಂ,
ಆದರೂ ಜನಗಳು ಅವಳನ್ನ ಸರ್ಸ್ರಿ ಸರ್ಸ್ರಿ. ಅದಕ್ಕೆ ನಾನೊಂದು ಮಾತು ಹೇಳಿದೆ, ಅಪ್ಪ ಈ ಥರ ಹಿಂಗೆ ಆಡ್ತೀರ ಅಂತಲೇ ನಾನು ಈ ಸತಿ ಅವಳಿಗೆ ಟಿಕೆಟ್ ಮಾಡಿಸ್ಕೊಂಡೇ ಬಂದೆ ಅಂತೇಳ್ಬಿಟ್ಟು ಟ್ರೈನಲ್ಲಿ ಕೆಲವು ಜನಗಳಿಗೆ ಹಾಗೆ ಹೇಳಿದೆ.
ಹೌದೌದೌದು. ಬನ್ನಿ. ಅಲ್ಲ, ಹಂಗೆಲ್ಲ ಇದ್ರೆ ನಾವೆಲ್ಲ ಇದೀವಲ್ಲ, ಯಾಕೆ ಹಂಗೆ ಹೆದರ್ತೀಯ?
ಯಾಕಂದರೆ ಟ್ರೇ ಅವಳಿಗೆ ಟಿಕೆಟ್ ಮಾಡಿಸಿಲ್ಲ ಅಂದರೆ ಸರ್ಸ್ರಿ, ನೀವೇನು ಟಿಕೆಟ್ ಮಾಡಿಸಿದ್ರು ಅವಳಿಗೆ ಹಾಗೆ ಹಿಂಗೆ ಅಂತ ಬ್ಯಾಡ್ದಿದ್ದೆಲ್ಲ ಮಾತಾಡ್ತಾರೆ ಅಲ್ಲಿ ಟ್ರೈನಲ್ಲಿ.
ಅಲ್ಲ, ನಾವಿದ್ರೆ ಕೇಳಲ್ಲ ಯಾವಾಗ ನಿಮಗೆ ಯೋಚನೆ ಮಾಡೋದು ಯಾರ ಬಗ್ಗೆ ನಿನಗೆ.
ಆವಾಗ ನಾನು ಮತ್ತೆ ನಾನು ಶಾರ್ಟ್ ಟೆಂಪರ್ ಮೊದಲೇ, ಅದಕ್ಕೆ ಸುಮ್ಮನೆ ರಗ್ಳೇ ಬೇಡ ಅಂತೇಳ್ಬಿಟ್ಟು ಅವಳಿಗೊಂದು ಟಿಕೆಟ್ ಮಾಡಿಸ್ಕೊಂಡೆ ಕರ್ಕೊಂಡು ಹೋದೆ.
ನಾನು ಮೂರ್ನಾಲ್ಕು ದಿವಸದಿಂದ ಫೋನ್ ಮಾಡಿದೆ, ರಿಂಗ್ ಆಗಿದೆ, ಎಲ್ಲಿ ಎಲ್ಲಿ ಪ್ರಾಬ್ಲಮ್ ಕಾಲ್ ಬಿಟ್ಟಿದೆ.
ಮಳೆ ಅಂದರೆ ಹುಚ್ಚಾಪಟೆ ಮಳೆ ಅಲ್ಲಿ ತುಮಕೂರು ಮೇಲಂತೂ ಮಳೆ ಬಂತು ಮಳೆ ಬಂತು, ಅಷ್ಟಿಷ್ಟು ಮಳೆ ಬಂದಿಲ್ಲ, ಆ ಥರ ಮಳೆ ಬಂದುಬಿಟ್ಟೈತೆ.
ಹಾಂ,
ಅದು ಏನಾಯಿತು, ನನ್ನ ಮಗಳಿಗೆ ಹುಷಾರಿರಲಿಲ್ಲ.
ಇದು
ಆ ಒಂದು ರೀಸನ್ಗೆ ನಾನು ಹೊರಡಬಾರ್ದಂತ ಒಂದು ಇಟ್ಕೊಂಡಿದ್ದೆ ಒಂದ್ಸಲ.
ಸಂಜು ಸಂಜು
ಆಮೇಲೆ ನಮ್ಮ ಪಪ್ಪ ಹಿಂಗೆಲ್ಲ ಫೋನ್ ಮಾಡಿಬಿಟ್ಟು ಬಾ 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 ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹಾಂ,
ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಏನು ಗೊತ್ತಾ, ನಾನು ಸುಮ್ಮನೆ ಇರ್ತೀನಿ.
ಅದು ನಾಳೆ ಲಕ್ಷ್ಮೀ ಪೂಜೆ. ಹಾಂ,
ನಮ್ಮ ಮನೆಯಿಂದ ಫೋನ್ ಬಂದು ಕರೆದ್ಬಿಟ್ರೆ ನನಗೆ ಬೇಡ ಅನ್ನೋದಕ್ಕೆ ಮನಸ್ಸಾಗಲ್ಲ.
ಇವತ್ತು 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 ಗೋಡೆ ಮಾಡಿದ್ವಿ ಗೋಣಿ,
ಅದಕ್ಕೆ ಒಂದೇ ಸತಿ ಹ್ಞೂ ಅಂದ್ಕೊಂಡ್ಬಿಟ್ಟು ಹೊರಟು ಬಂದ್ಬಿಡ್ತೀನಿ ನಾನು.
ಭಾನುವಾರ ಗೋಣಿ ಮತ್ತಿದು ಗೋಡೆ.
ಇವಳಿಗೆ ಬೇರೆ ಹುಷಾರಿರಲಿಲ್ಲ, ಜ್ವರ. ಆದರೆ ಹಿಂದಿನ ದಿನ ಏನೋ ಸ್ಕೂಲ್ಗೆ ಬೆಳಗ್ಗೆ ಚೆನ್ನಾಗೇ ಹೋಗಿದ್ದಾಳೆ, ಮಧ್ಯಾಹ್ನ ಬರೋದಕ್ಕೆ ಶೀತ ಅಂದರೆ ಶೀತ ಆಗ್ಬಿಟ್ಟಿತ್ತು, ಫುಲ್ ವಾಯ್ಸೇ ಚೇಂಜ್ ಆಗ್ಬಿಟ್ಟಿತ್ತು ಅವಳದು.
Thank you, thank you, thank you. ಹಂಗೆ ಇದ್ರೆ ಫೋನ್ ಬಂದಿತ್ತಾ ಅಡುಗೆನಾ?
ಅದಕ್ಕೆ ಅದ್ರ ದಿನವೇ ನಾನು ಮೊನ್ನೆನೇ ಅವಳಿಗೆ ಕ್ಲಿನಿಕ್ಕಿಗೆ ಕರ್ಕೊಂಡೋಗ್ಬಿಟ್ಟು ಮೆಡಿಸಿನ್ಸ್ ಎಲ್ಲ ತೊಗೊಂಡು ಬಂದು ಇತ್ತಲ್ವ, ಅದನ್ನೇ ತೊಗೊಂಡು ಬಂದೆ.
ನಿಮ್ಮ ನಿರುಪಮ ತಂದೆ ಬಂದಿದ್ದಾರೆ, ಎರಡು ಕೋಳಿ ತಗೊಂಡಿದ್ದಾರೆ, ಇಟ್ಕೊಂಬಂದಿದ್ದಾರೆ. ಇಲ್ಲ, ಹೌದು, ಇಲ್ಲ, ಹೌದು, ಹೌದು, ಹೌದು.
ಅದೇನಾಯಿತು, ನಿನ್ನೆ ಥಂಡಿಯಲ್ಲಿ ನಾವು ಬಂದ್ವಲ್ಲ, ರಾತ್ರಿ ಎಷ್ಟು ಒಂದು ಭದ್ರಾವತಿಯಿಂದ ಭದ್ರಾವತಿಯಿಂದ ನಮ್ಮ ನಾನು ಅರಸಳಲ್ಲಿ ಇಳ್ಕೊಂಡೆ ಈ ಸತಿ.
ನಿಮ್ಮಮ್ಮ ಅವ್ರ ತಂದೆ ಕೈಯೆಲ್ಲ ಗಾಯ ಮಾಡ್ಕೊಬಿಟ್ಟಿದ್ದಾರೆ.
ನಾನು ಯಾವಾಗಲೂ ಇಳ್ಕೊತಿದ್ದಿದ್ದು ಶಿವಮೊಗ್ಗದಲ್ಲಿ, ಈ ಸತಿ ಅರಸಾಳಲ್ಲಿ ಇಳ್ಕೊಂಡೆ.
ಅದಕ್ಕೆ ನೋಡ್ಕೊಬೇಕಂತ ಹೋಗ್ತಾ ಇದ್ರು.
ಆವಾಗ ಅಲ್ಲಿ ತನಕನೂ ಅಳು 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 ಅಳು, ದೇವರೇ.
ರಾತ್ರಿ ಬರ್ಬೇಕಾದ್ರೆ ಇಲ್ಲಿಂದ
ಮೊದಲೇ ಉಲ್ಟಾ ಸೀಟಲ್ಲಿ ಕೂತಿದ್ದೆ, ತಲೆ ಎಲ್ಲ ಗುಮ್ ಅಂತಿತ್ತು.
ಇಲ್ಲಿಂದ ಬಂದು ಅಲ್ಲಿಂದ ಬರ್ತಾ ಇಟ್ಕೊಂಡು ಇಟ್ಕೊಂಡು
ಅದ್ರಲ್ಲಿ ಬೇರೆ ಇವಳು ಈ ಥರ ಅಳ್ತಾ ಕೂತಿದ್ಲ, ನನಗಿನ್ನೂ ಹುಚ್ಚಿಡ್ದಂಗೆ ಆಗ್ಬಿಡ್ತತ್ಲಾಗೆ. ಅಳುನೇ ನಿಲ್ಲಿಸ್ತಾ ಇರಲಿಲ್ಲ. ಮನೆಗೆ ಬಂದ್ರೂ ಅಳು ಅಳು ಅಂದರೆ ಅಳ್ತಾನೇ ಇತ್ತು. ಅದಕ್ಕೆ ಆಮೇಲೆ ಏನು ಮಾಡಿದೆ, ಮತ್ತು ಪೇಟೆಯಲ್ಲಿ ಒಂದು ಸರ್ಕಲಲ್ಲಿ ಒಂದು ಭೂಷಣ್ ಅಂತೇಳ್ಬಿಟ್ಟು ಒಬ್ಬರು ನಮಗೆ ಪರಿಚಯ ಒಬ್ಬರು ಮೆಡಿಕಲ್ಸ್ ಇದೆ, ಅಲ್ಲಿ ಮೆಡಿಕಲ್ಗೆ ಹೋಗ್ಬಿಟ್ಟು ಅವಳಿಗೆ ಎರಡು ಡ್ರಾಪೆಲ್ಲ ತೊಗೊಂಡು ಬಂದು ಅಂತ ನಾನು ತಂದಿದ್ದೆ ಮೆಡಿಸಿನ್ನ. ನಾನು ಅಲ್ಲಿ ಟ್ರೈನಲ್ಲಿ ಕೂಡ ಅವಳಿಗೆ ಡ್ರಾಪ್ ಹಾಕಿದ್ದೆ. ಯಾಕಂದರೆ ಎಮರ್ಜೆನ್ಸಿಗೆ ನಾನು ಪರ್ಸಲ್ಲೇ ಮೇಲೆ ಇಟ್ಕೊಂಡಿರ್ತೀನಿ. ಯಾಕಂದರೆ ಅವಳಿಗೆ ಥಂಡಿಯೆಲ್ಲ ಹೋಗೋ ಟೈಮಲ್ಲಿ ಹಿಂಗೆ ಹಿಂಗೇ ಆಗ್ತಾ ಇರುತ್ತಲ್ಲ, ಅದಕ್ಕೆ ವಿಕ್ಸ್ ಬೇಬಿ ರಬ್ಬು ಮತ್ತು ಆಮೇಲೆ ಇಯರ್ ಡ್ರಾಪ್ ಎಲ್ಲದೂ ತೊಗೊಂಡ್ಬಂದು ನಾನು ಇಟ್ಕೊಂಡಿದ್ದೆ. ಇಟ್ಕೊಂಡು ಅಲ್ಲಿ ಹಾಕಿದ್ದೀನಿ. ಆದರೂ ಅವಳಿಗೆ ಯಾಕೋ ಕಮ್ಮಿ ಆಗಿಲ್ಲ. ತುಂಬ ಥಂಡಿ ಇತ್ತು, ತುಂಬ ಮಳೆ ಇತ್ತು ಕೂಡ ಅಲ್ಲಿ. ಅದಕ್ಕೋಸ್ಕರ ನಾನೇನು ಹಾಕಿದ್ರೂ ಅವಳಿಗೆ ಕಮ್ಮಿ ಆಗದೆ ಇರೋದಕ್ಕೆ ನಾನೇನು ಮಾಡಿದೆ, ಭೂಷಣನ ಹತ್ರ ಹೋಗ್ಬಿಟ್ಟು ಶೀತದ ಟ್ಯಾಬ್ಲೆಟು ಮತ್ತು ಇಯರ್ ಡ್ರಾಪ್ ಎಲ್ಲ ತೊಗೊಂಡು ಮತ್ತೆ ತೊಗೊಂಡ್ಬಿಟ್ಟೆ ಬಂದ್ವಿ. ಆದ್ರೂ ಆಮೇಲೆ ಮನೆಗೆ ಮನೆಗೆ ಬಂದಾದ್ಮೇಲೆ ಹುಡುಗರ್ನೆಲ್ಲ ನೋಡಿದ ಕೂಡ ಅವಳಿಗೆ ನೋವೇ ಹೋಗ್ಬಿಟ್ಟೈತೆ. ಆ ಥರ ಮಾಡಿಬಿಟ್ಲು. ಅಲ್ಲಿ ಟ್ರೈನಲ್ಲಿ ಹತ್ಲು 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 ಎಲ್ಲ ನೋಡೋರೇ ಆಗಿದ್ರು. ಆ ಥರದಲ್ಲಿ ಅಳ್ತಾ ಇದ್ಲು. ನನಗೆ ಯಾಕಾರು ಬಂದ್ಬಿಟ್ಟು ಅನ್ನೋಷ್ಟು ಹಿಂಸೆ ಆಗ್ಬಿಟ್ಟೈತೆ ನನಗೆ. ಯಾಕಂದರೆ ಮೊದಲೇ ಅಲ್ಲಿ ನನಗಂತೂ ಜರ್ನಿ ಅಂದ್ರೇ ಆಗಲ್ಲ. ಅಂಥದ್ರಲ್ಲಿ ತಲೆನೋವು ಇಡ್ಸ್ಕೊಂಡೆ ಕೂತಿರ್ತೇನೆ, ಅದು ಉಲ್ಟಾ ಸೀಟಲ್ಲಿ ಬೇರೆ ಕೂತಿದ್ದೆ. ಅದಾದಮೇಲೆ ಯಾರೋ ಎದ್ದೋದ್ರು ಅಂತೇಳ್ಬಿಟ್ಟು ಮತ್ತೆ ಅದ್ರ ಆಪೋಸಿಟ್ ಸೀಟಲ್ಲಿ ನಾನು ಕೂತ್ಕೊಂಡ್ವಿ. ಆದಮೇಲೆ ನೋಡಿದರೆ ತುಂಬ ಥಂಡಿ ಜಾಸ್ತಿ ಇತ್ತಲ್ಲ, ಅವಳಿಗೆ ಅದು ಆಗಿ ಬಂದಿಲ್ಲ, ಕಿವಿ ನೋವು ಶುರು ಆಗ್ಬಿಡ್ತೆ. ನಾನು ಅವಳಿಗೆ ಅಲ್ಲೇ ಬೈದೆ, ಬೇಡ ಕಣೆ ಹುಷಾರಿಲ್ಲ ಈ ಸತಿ ಹೋಗೋದು ಬೇಡ, ನೆಕ್ಸ್ಟ್ ಹೋಗೋಣ ಅಂತ ಹೇಳಿದ್ರು ಅವಳು ಕೇಳಲೇ ಇಲ್ಲ. ಇಲ್ಲ ಅಪ್ಪು ಪಾಪುರೆಲ್ಲ ಇದ್ದರೆ ಹೋಗೋಣ ಮಮ್ಮಿ ಹೋಗೋಣ ಮಮ್ಮಿ, ಹೆಂಗೋ ಲೀವ್ ಇದೆ ಅಲ್ಲ, ಫೈವ್ ಡೇಸ್ ಲೀವ್ ಇದೆ, ಹೋಗೋಣ ಹೋಗೋಣ ಅಂತೇಳಿ ಅವ್ರ ತಾತ ಹೇಳಿದ್ ನೋಡು ಅವಳು ಕೇಳಿಸ್ಕೊಂಡ್ಬಿಟ್ಟಿದ್ಲ. ಅದ್ರ ಮೇಲೆ ಮುಗ್ದೇ ಆಯಿತು, ಹೋಗೋಣ ಅಂತೇಳ್ಬಿಟ್ಟು ತುಂಬ ಫೋರ್ಸ್ ಮಾಡಿದ್ಲು. ಆಮೇಲೆ ಅದಕ್ಕೇ ಇವಳೊಂಥರ ಹೀಗೆ ಅದಕ್ಕೆ ಹೊರಟು ಬಂದ್ವಿ. ಇವತ್ತು ನೋಡಿರಿ ಕಿವಿ ನೋವು ಇಲ್ಲ ಏನೂ ಇಲ್ಲ, ಈ ಟ್ಯಾಬ್ಲೆಟು ಹಾಕ್ಕೊಂಡಿಲ್ಲ, ಮೈಯೆಲ್ಲ ಬಿಸಿ ಇದೆ, ಬಿಸಿಲಲ್ಲೇ ನಿಂತಿದ್ದಾಳೆ ಎಷ್ಟೋ ತನಕನು. ಪಾಪ ಬಾಯಿಲಿ ಒಂದು ಹಾಯ್ ಮಾಡು. ಏ ಅಮ್ಮ ಬೀಳಿಸ್ತೀಯ ಅಮ್ಮು, ಬಾಯಿಲ್ ಪಾಪ, ಇಲ್ವಾ ಇಲ್ವಾ ಮಗ್ರ, ಇಲ್ಲೇ ಇಲ್ಲಿ ಇಲ್ಲೇ, ಅಲ್ಲಲ್ಲ ಈ ಕಡೆಯಿಂದ ಬಾ, ಅಲ್ಲೇ ಇಲ್ಲಿಂದ ಇಲ್ವಾ. ಇದು ನಮ್ಮ ಗುಡ್ಡು ಬನ್ನಿ, ನಮ್ಮ ಪಾಪ. ನಂಗೊಂದು ನೋಡು ಹೆಂಗೆ ಕೊಟ್ಟೆ ನಾನು ನಮ್ಮ ಗುಂಡು ಇದು. ಅಯ್ಯೋ ಸಾರಿ ಸಾರಿ ಸಾರಿ, ಅಯ್ಯೋ ದೇವ್ರೇ ಸಾರಿ ಕಡ. ಈ ನಮ್ಮ ಗುಂಡುಗೊಂದು ಪಾಪ ಇಲ್ಲಿ ಹಲ್ಲು ನೋವು ಶುರು ಆಗ್ಬಿಟ್ಟೈತಪ್ಪ ದೇವ್ರೇ. ಅದಕ್ಕೂ ಹಲ್ಲು ನೋವು ಊರಿಂದ ನಿನ್ನೆ ಬಂತಿದ್ದು ಕೂಡ ಅಲ್ಲ ಬಂಗಾರ, ಯಾವಾಗ ಬಂದೆ ನೀನು ಊರಿಂದ ಹೇಳು? ಈಗಲ್ಲ, ನಿನ್ನೆ ರಾತ್ರಿ, ನಿನ್ನೆ ರಾತ್ರಿ ಬಂದೆ. ಅದೇನೋ ಟ್ರಿಪ್ ಮಾಡೋದು, ಇದೇನು ಅದೇನು ಬರೀ ಪಾಪ ನಮ್ಮ ಪಾಪದಿದೆ, ಅದೇನು ಇದೇನು. ಬಾಯ್ ಮಾಡು, ಬಾಯ್ ಮಾಡ್ಬಿಟ್ಟು ಹೋಗೋ, ಬಾಯ್ ಬಾಯ್. ಹ್ಞೂ ಜಾಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ವಾಚ್ ಮಾಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಡಿ, ನನ್ನ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಹೆದರ್ಸಿ.
ದೀಪ ಕೊಡಿ. ಎದಸು.